ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತೆಲ್ರಿಗೂ ಗೊತ್ತು, ಇಷ್ಟೊಂದು ಸದ್ದು ಮಾಡುವ ಒಂದು ವಿಷಯ ಏನಂತ ಹೇಳಿದ್ರೆ ಸೌಜನ್ಯನ ಬಗ್ಗೆ. ಹತ್ತು ಹದಿಮೂರು ವರ್ಷದಿಂದ ಸೌಜನ್ಯಕ್ಕೋಸ್ಕರ ಎಷ್ಟು ಸದ್ದು ಮಾಡಿದರೂ ಇವತ್ತಿಗೂ ನ್ಯಾಯ ದೊರಕಿಲ್ಲ. ಇವತ್ತು ಆ ವಿಷಯದ ಬಗ್ಗೆನೇ ಒಬ್ಬ ಯೂಟ್ಯೂಬರ್ ಎಲ್ಲ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿಕೊಂಡು ಇವತ್ತು ಅಪ್ಲೋಡ್ ಮಾಡಿದ್ದಾನೆ. ಆದರೆ ಸತ್ಯನೋ ಸುಳ್ಳೋ ಅದು ನಮಗೆ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಅವಳಿಗೆ ಸೌಜನ್ಯಗೆ ಆಗಿರುವಂಥ ಅನ್ಯಾಯವನ್ನು ಹೊರಗೆ ಎಳೆದು ಅನ್ಯಾಯ ಆದವರಿಗೆ ನ್ಯಾಯ ದೊರಕಿಸಿಕೊಡಬೇಕು, ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಕೊಡಿಸ್ಬೇಕು. ಅದೇ ವಿಷಯದ ಬಗ್ಗೆ ಇವತ್ತು ಚರ್ಚೆ ಬಿದ್ದಿದೆ. ಅದಕ್ಕೋಸ್ಕರ ಇವತ್ತು ಆ ಯೂಟ್ಯೂಬರ್ ಆ ವಿಷಯಗಳನ್ನೆಲ್ಲ ಕಲೆಕ್ಟ್ ಮಾಡಿ ಬಯಲಿಗೆ ಎಳೆದಿದ್ದಾನೆ. ಆದರೆ ನಾವೇನು ಮಾಡಬೇಕು ಇವಾಗ? ಅವನಿಗೆ ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕೀಗ. ಅವನಿಗೆ ಸಹಾಯದ ಅವಶ್ಯ ಅವಶ್ಯಕತೆ ಇದೆ ಇವಾಗ. ಎಲ್ಲರೂ ಸೇರಿ ಅವನಿಗೆ ಸಪೋರ್ಟ್ ಮಾಡಬೇಕು. ಇದು ಎಲ್ಲ ಮೀಡಿಯಾದವರಿಗೂ ಕೇಳ್ಕೊಳ್ತಿರೋದು ನಾನು. ನಾನು ಒಬ್ಬ ಯೂಟ್ಯೂಬರೇ, ಹಂಗಾಗಿ ನಮಗೆ ಬೇರೆ ಸಹಾಯ ಮಾಡೋಕ್ಕಾಗುತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಅವನಿಗೆ ಇವತ್ತು ಯಾವ ಆಪತ್ತಲ್ಲಿದ್ದಾನೆ ಆ ಹುಡುಗ, ಅವನಿಗೆ ನಾವೆಲ್ಲರೂ ಬೆನ್ನೆಲುಬಾಗಿ ಸಹಾಯ ಮಾಡಲೇಬೇಕಾಗತ್ತೆ. ಅವಶ್ಯ ಸಹಾಯದ ಅವಶ್ಯಕತೆ ಅವನಿಗೆ ತುಂಬ ಇದೆ. ಯಾಕಂತೇಳಿದರೆ ಅವನು ಅಂಥ ಇಂಥ ಮ್ಯಾಟ್ರಿಗೆ ಅವನು ಕೈ ಹಾಕಿಲ್ಲ. ಒಂದು ಹುಡುಗಿಯ ಪರ, ಸೌಜನ್ಯನ ಪರವಾಗಿ ಅವನು ಅವಳಿಗೆ ನ್ಯಾಯಕ್ಕೋಸ್ಕರವಾಗಿ ಇವತ್ತು ಅವನ ಅವನದು ಒಂದು ಒಂದು ಜೀವದ ಬಗ್ಗೆ ಭಯಪಡದೆ ಇವತ್ತು ಇಂಥ ವಿಷಯಕ್ಕೆ ಕೈ ಹಾಕಿದ್ದಾನೆ. ಅದಕ್ಕೆಲ್ಲರೂ ಅಪ್ರಿಷಿಯೇಟ್ ಮಾಡಲೇಬೇಕಾಗತ್ತೆ. ಹಂಗಾಗಿ ಇವತ್ತು ಅವನಿಗೆ ನಾವೆಲ್ಲರೂ ಸಪೋರ್ಟ್ ಮಾಡಿ ಎಲ್ಲರೂ ಸದ್ದು ಮಾಡಲೇಬೇಕು ಈ ವಿಷಯದಲ್ಲಿ. ಸೌಜನ್ಯಗೆ ನ್ಯಾಯ ಸಿಗಲೇಬೇಕು. ಯಾಕಂತೇಳಿದರೆ ನಾವು ಕಷ್ಟ ಬಂದಾಗ ವೆಂಕಟರಮಣ ಅಂತ ಹೇಳ್ತೀವಿ. ಹ್ಞೂ ಎಲ್ಲರೂ ದಿನ ಬೆಳಗ್ಗೆ ಆದರೆ ದೇವರ ಮೊರೆ ಹೋಗ್ತಾರೆ ಅಲ್ವಾ? ನಾವು ಕೇಳ್ಕೊಳ್ಳೋದು ಒಂದೇ, ಮನುಷ್ಯರು ಸುಳ್ಳು ಹೇಳ್ಬೋದು, ಮೇಲೊಬ್ಬ ಕೂತಿರ್ತಾನಲ್ಲ ಅವನು ಈ ವಿಷಯಗಳನ್ನೆಲ್ಲ ಹರ್ತಿರ್ತಾನೆ, ಎಲ್ಲದೂ ವಿಷಯ ಗೊತ್ತಿರುತ್ತೆ. ಅವನು ಯಾಕೆ ಸುಮ್ಮನೆ ಇದ್ದಾನೆ ಅಂತ ಈಗ ದೇವರ ಮೊರೆ ಹೋಗಬೇಕು. ಮನುಷ್ಯರು ಬಿಡಿ, ಇದ್ದಕ್ಕಿದ್ದಾಗೆ ಸುಳ್ಳು ಹೇಳ್ತಾರೆ, ಕಣ್ಮುಂದೆ ನಿಜ ನಡೆದ್ರು ಸಾಕ್ಷಿ ಬೇಕಂತ ಹೇಳ್ತಾರೆ. ಆದರೆ ಮೇಲ್ ಕುಂತಿರ್ತಾನೊಬ್ಬ ನೋಡಿರ್ತಾನಲ್ಲ, ಅವನು ಯಾಕೆ ಇಷ್ಟು ವರ್ಷ ಬೇಕಾ ಸೌಜನ್ಯನ ಒಂದು ಅವಳಿಗೆ ನ್ಯಾಯ ಕೊಡ್ಸೋಕ್ಕೆ ಇಷ್ಟು ವರ್ಷ ಬೇಕಾ ಆ ಭಗವಂತನಿಗೆ? ಹಾಗಾದರೆ ಭಗವಂತನ ಮೇಲೆ ನಂಬಿಕೆ ನಮಗೆ ಹೆಂಗೆ ಬರುತ್ತೆ? ಹಾಂ, ಇದು ದೊಡ್ಡ ಒಂದು ವಿಷಯ, ಈಗ ಎಲ್ಲರೂ ಮನ ಕಲಕುವಂಥ ಒಂದು ವಿಷಯ. ಹಂಗಾಗಿ ಎಲ್ಲರೂ ಈ ಸದ್ದಿಗೆ ಇನ್ನಷ್ಟು ಸದ್ದು ಮಾಡಲೇಬೇಕಾಗತ್ತೆ. ಇದನ್ನು ಇಲ್ಲಿಗೆ ಬಿಡಬಾರ್ದು. ಅದು ಯಾರ ಮಾಡಿದ್ದಾರೆ ಇಂಥ ಕೆಲಸ, ಅವರಿಗೆ ಶಿಕ್ಷೆ ಆಗಿ ಸೌಜನ್ಯನೂ ಸೌಜನ್ಯ ಮನೆಯವರಿಗೂ ನ್ಯಾಯ ಸಿಕ್ಕಿ ಅವಳ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಆ ದೇವರ ಹತ್ರ ಎಲ್ಲರೂ ಪ್ರಾರ್ಥಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.